ನನ್ನ ಹೆಸರು ಯಮುನಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಶ್ರೇಯಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾವು
ಇವತ್ತಿನ ಸಚೇತನ ಚಟುವಟಿಕೆ.
ಇವತ್ತಿನ ಸಚೇತನ ಚಟುವಟಿಕೆ.
ಜಾನಪದ ಕಲೆಗಳ ಪರಿಚಯ. ಡೊಳ್ಳು ಕುಣಿತ. ಇದು ಕರ್ನಾಟಕದಲ್ಲಿ ಹೆಚ್ಚು ಪ್ರಸಿದ್ಧ ಪಡೆದ ಜಾನಪದ ಕಲೆಯಾಗಿದ್ದು, ಕುರುಬ ಸಮುದಾಯದವರು ಅತಿ ಹೆಚ್ಚು ಈ ನೃತ್ಯ ಪ್ರದರ್ಶನದಲ್ಲಿ ಭಾಗವಹಿಸುತ್ತಾರೆ.
ವೀರಗಾಸೆ. ಇದು ಚಾಮರಾಜನಗರ ಹಾಗೂ ಮೈಸೂರಿನ ಭಾಗಗಳಲ್ಲಿ ಪ್ರಸಿದ್ಧ ಪಡೆದ ಜಾನಪದ ಕಲೆಯಾದ.
ಭೂತಾರಾಧನೆ. ಈ ನೃತ್ಯ ಪ್ರಕಾರವು ಕೊಡಗು, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಭಾಗಗಳಲ್ಲಿ ತುಳು ಸಮುದಾಯದವರು ಆಚರಣೆ ಮಾಡುವ ಧಾರ್ಮಿಕ ಜಾನಪದ ಕಲೆಯಾಗಿದೆ.
ಕಂಸಾಳೆ. ಈ ನೃತ್ಯ ಪ್ರಕಾರವು ಮೈಸೂರಿನ ಹಾಗೂ ಚಾಮರಾಜನಗರ ಜಿಲ್ಲೆಗಳಲ್ಲಿ ಕಂಡುಬರುವುದು ಪ್ರಮುಖ ಜಾನಪದ ಕಲೆಯಾಗಿದೆ.
ಕಂಡುಬರುತ್ತದೆ.
ಡೊಳ್ಳಿನ ಪ್ರಕಾರಗಳು: ಕುಳಿತು ಬಾರಿಸುವುದು, ಲಾಗ ಹಾಕುವುದು, ಹಾರಿ ಬಾರಿಸುವುದು, ಮಂಡಿ ಬಡಿತ, ಹಾರಿ ಬಾರಿಸುವುದು. ಕರ್ನಾಟಕದ ಜಾನಪದ ಕಲೆಗಳ ಹೆಸರುಗಳು: ಭರತನಾಟ್ಯ, ಡೊಳ್ಳು ಕುಣಿತ, ಬೀಸು ಕಂಸಾಳೆ, ಕಂಸಾಳೆ ನೃತ್ಯ, ಸುಗ್ಗಿ ಕುಣಿತ, ಹೆಜ್ಜೆ ಕುಣಿತ, ಭೂತಾರಾಧನೆ, ಯಕ್ಷಗಾನ, ಗೊರವಂತರ ಕುಣಿತ, ನಾಗಮಂಡಲ, ಕರಗ, ಗಾರುಡಿ ಗೊಂಬೆ, ಜೋಡು ಹಲಿಗೆ, ತೊಗಲು ಗೊಂಬೆಯಾಟ, ಪೂಜಾ ಕುಣಿತ, ಉಮ್ಮತ್ತಾಟ, ಪಟಲ ಕುಣಿತ, ಸಣ್ಣಾಟ, ಹುಲಿವೇಷ, ಚಿತ್ತಾರ, ಕರಡಿ ಮಜಲು, ಕೃಷ್ಣ ಪಾರಿಜಾತ, ಕೋಲಾಟ, ಬೊಂಬೆಯಾಟ, ನಾಗರಾಧನೆ, ತುತ್ತರಿ, ಬೋಲಕಾಟ, ಕೊಂಬಾಟ, ಸಿದ್ಧಿ, ಡಮಾಮಿ ನೃತ್ಯ, ತಮಟೆ ವಾದನ, ಕುರವಂತಿ ಮೇಳ, ಕೊಂಬು ಕಹಳೆ, ಹೆಗ್ಗಣಿಗೆ, ಕಂಟೀಲು ಕುಣಿತ, ನಗಾರಿ, ರಂಗದ ಕುಣಿತ, ಜಡೆ ಕುಣಿತ, ನಂದಿಕೋಲು ಕುಣಿತ, ಕೀಲು ಕುದುರೆ ಕುಣಿತ, ಲೀಲಗಾರರು, ಕೊರವಂಜಿ, ಬೀಜಲಿ ವರಸೆ, ಮರಗಾಲು ಕುಣಿತ, ಕುರುಮೇವಾದ, ವೀರಭದ್ರ ಕುಣಿತ, ಚೌಡಕಿ ವಾದ್ಯ, ಲಬಾಣಿ ಕುಣಿತ.
ಲಂಬಾಣಿ.